ಏಯ್ ಟೆಪ್ಪಿಗೆ ಯಾಕೆ ಹಾಕೊಂಡ್ ಕೂತಿ ಹಂಗ? ಆ ಏನ್ ತಲಿ ಕೆಟ್ಟೋದ ಯವ್ವ ಮನ್ಯಾಗ ಅಂತಿ ನಾನು. ಅಲ್ಲ, ಕಂಡಪಟ್ಟಿ ನೂರು ದೋನ್ಶೆ ರೂಪಾಯಿ ಒಂದ್ಸಲಿ ಜ್ವಾಳ ಆಗ್ಯಾವ. ಹೆಂಗಸರ್ ಟೆಪ್ಪಿಗೆ ಹಾಕೋತಾರ, ತೆಗ್ದೋಗಿ ಇದನ್ನ. ಟೆಪ್ಪಿಗೆ ಹಾಕೋಬಾರ್ದ ನೀನ? ಒಳ್ಳೆ ಗಂಟು ಬಿದ್ದಲ್ಲ ಏನೇ ಹಾಕೋಬಾರ್ದು. ಟೆಪ್ಪಿಗೆ ಹಾಕೊಂಡ್ರ ಜ್ವಾಳ ತುಟ್ಟಕ್ಕ ಹೆಂಗಸರು ಟೆಪ್ಪಿಗೆ ಹಾಕೋಬಾರ್ದು. ನಿನ್ಗೆ ಯಾರು ಕಲ್ಸಾರ? ಪಡ್ಸಂಟ್ ಮಾರಕ್ ನಾ ಒಯ್ದ ಕಡೆ. ನಾ ಹೇಳದ್ ಕೇಳಂಗಿಲ್ಲ ನಿನಗ? ಹ್ಯಾಂಗ್ ಮಾಡ್ತಾವ್ರ ಕೂತ್ ನಾಟಕ
ಏನ್ ಮಾಡತ್ತಿ ಆಯಿ?
ಬಿಡ್ತು ನೋಡ ಅಂದ್ ಕಿವಿಗಾಡ್ ಹರಿಯಂಗ ನೋಡದು. ಟೆಪ್ಪಿಗೆ ಹಾಕೊಂಡದು ಗಂಡಸರ್ಗತನೆ.
ಇರ್ಲಿ ಬಿಡು, ಹುಚ್ಚರಾಟ ಮಾಡ್ತಾ.
ಅದ್ರ ಹುಟ್ಟ ಹುಚ್ಚರಾಟ ಮಾಡ್ತಾ ಹುಚ್ಚರಾಟ ಮಾಡ್ತಾ ಅತ್ತ. ನೀನೇನ ನಿಂದ ಆತನ ಸರಿಗಾಡದು? ಆ ಅಲ್ಲಲ್ಲ, ನೀನು ಬೇಕಾದಂಗ ಏಟು ಒಂಬತ್ತ ಹತ್ತು ನತ್ತ ಸಾಲಿ ಕಲಿತೀವಿ ಈ ವರ್ಷ.
ಚಾಲು ಮಾಡಿದಿವ.
ಆ ಸಾಲಿಲಿದ್ದ ಬರ್ತೀಯಪ್ಪ, ಅಲ್ಲಿ ಪಾಟಿ ಕೈಚೀಲ ಹೋಗಿತೀವಿ, ಹೋಗಿ ಬಿಡ್ತೀಯ ಆ ಕಡೆ ತೆಳಗ್ ಹರಿಗಡಾಕ.
ಹ್ಮ್
ಆ ತೆಳಗೇನ್ ಗಂಟಿಟ್ಟೆ ಏನಲ್ಲಿ?
ಹಾ, ಅದೆಲ್ಲ ಬಿಡು. ಇವ ಒಂದ್ ಐವತ್ ರೂಪಾಯಿ ಕೊಡು, ಎಗ್ ರೈಸ್ ತಿನ್ನಕ್ ಹೋಗ್ತೀನಿ.
ಏನ್ ಎಗ್ರೆಸ್ ಒಂದಿಟ್ಟು ಸಗಣಿ ತಿನ್ನು, ಸಗಣಿ ಎಗ್ರೆಸ್ ತಿತ್ತಂತ ಎಗ್ರೆಸ್.
ಅಲ್ಲಿ
ಯಾಕ ಮನ್ಯಾಗ ಕೂಳಿಲ್ಲ ಏನ?
ಅಲ್ಲಿ ಅಲ್ಲಿ ಮೋನೇಶ್ ಮಾನ್ ಅಂಗಡಿ ಎಗ್ ರೈಸ್ ಮಾಡಿರತ್ ಕೊಡು, ಐವತ್ ರೂಪಾಯಿ ಕೊಡು, ಹೋಗ್ತೀನಿ.
ಅಲ್ಲಿ ಇಲ್ಲಿ ಮನ್ಯಾಗಿಲ್ಲ.
ಹಾ, ಮನ್ಯಾಗ ದಿನ ತಿಂದ್ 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 ಬ್ಯಾಸರ ಹೋಗ್ಯದ.
ಯಾಕ್ ಬೇಸರ ಆಗ್ಯದ? ಆ ರೊಟ್ಟಿ ಪಲ್ಯ ಬೇಸರ ಆಕ್ಕದ ನಿನಗ?
ನೀನು ತಿನ್ನೋ ಒಂದೇ ದಿನ ತಿಂದಿದ್ದೆ ತಿಂದಿದ್ದೆ ತಿಂದಿದ್ದೆ
ಮತ್ ನಾ ಏನ್ ಬೇರೆ ತಿತ್ತೀನಿ ನಿಮ್ಮನ್ ಬಿಟ್ಟು?
ಹೇಳಕ್ಕಿ.
ಆ ಹಳ್ಳಿ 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 ಅಂತೀರಿ, ಇದ್ರ ಇದ್ರ ಇದ್ರ.
ಹಾ, ಇರ್ಲಿ ತಗೊಂಬ, ಎಗ್ ರೈಸ್ ತಿಂದ್ ಬರ್ತೀನಿ.
ಅದೇ ಸಗಣಿ ತಿನ್ನಕ್ ಇದ್ದಂಗ ಮಾಡಕ್ ಇರ್ಬೇಕು.
ಹಾ, ಅದು ಇರ್ಲಕ್ ಬಿಡು, ಮಾತ್ ಹಿಂದಾಡಿ ಹೇಳಾತಿ, ತೊಂಬ ರೊಕ್ಕ ಪಟ್ಟನ.
ಅಲ್ಲ, ಬರಾನ ಓಡ್ ಹಾಕಿದ ಇಲ್ಲಿಗೆ. ಆ ಅಲ್ಲಿ ಪಾಟಿಕಲ್ಲಿ ಹೋಗಿ ಹೋಗಿ ಹೋಗಿತ್ತಿ ಚೀಲ ಮೂಲ್ಯಾಗ ಕುಂತು ಚಂದ ನಾಲ್ಕು ಅಕ್ಷರ ಬರ್ಕೋಬೇಕು, ಓದ್ಕೋಬೇಕು, ಎಲ್ಲ ಅದನ್ನ ಎದ್ದು ನಶಿನಾಗ ಎದ್ದು ಅಂತ ಅಭ್ಯಾಸ ಮಾಡ್ಬೇಕು ಅನ್ನೋದು ಖಬರ ಅದ್ ನಿನಗ?
ಹ್ಮ್ ಹ್ಮ್
ಓಡಗನ ಅಲ್ಲಿ ಹೋಗಿತ್ತಿದಪ್ಪ, ಓಡ್ ಹಾಕಿದಿ ಹೋಗಿತ್ತಿದಿ ಓಡ್ ಹಾಕಿದಿ. ಅಲ್ಲ, ಒಂದ್ ಯಾವ ಹೊತ್ನಾಗ ಹೋಗಿದಿ, ಈಗ ಬಂದಿದಿ ಮನೆಗೆ.
ಹಾ, ಇರ್ಲಿ ಬಿಡು, ಮಾಡ್ತೀನಿ ಬಿಡು ಅದನ್ನ.
ಅಟ್ಟ ಸಣ್ಣ ಸಗಣಿ ದ್ಯಾಸಗನ ಬರ್ದು ತಿನ್ನಾಕ.
ಹಾ, ಇಲ್ಲ.
ಹುಚ್ಚರನ್ನ ಹಾಟೆ ಅಲ್ಲ, ಹುಚ್ಚರನ್ನ ಹಾಟೆ ಒಯ್ದು.
ಹಾ, ಇರ್ಲಿ, ಕೊಡು ಕೊಡು, ಎಗ್ ರೈಸ್ ರೊಕ್ಕ ಕೊಡು ಮೊದಲ್ ನೀನು, ಓಕೆನಾ?
ಏನ್ ಎಗ್ರಸ್ ರೊಕ್ಕ ಕೊಡು.
ಎಗ್ ರೈಸ್ ತಿಂದ್ ಬರ್ತೀನಿ ತಾಯಿ, ಒಂದ್ ಐವತ್ ರೂಪಾಯಿ.
ಹ್ಮ್ ಇಟ್ಟೇನೆ ಇಲ್ಲಿ ದುಡಿಬೇಕಪ್ಪ.
ಹಂಗ್ಯಾಕ್ ಮಾಡ್ತಿ ಕೌಕನಂಗ? ಕೊಡು.
ಸಾಲ್ ಸೂಟಿ ಇದ್ದಾಗ ನೋಡಿ ನಿನ್ನ ಯಾರು ಹೆಂಗ್ ಹೊಕ್ಕಾರಲ್ಲಿ ಉಳ್ಳಾಗಡ್ಡಿ ಲೋಡಿಗೆ.
ಯಾರು ಹೊಕ್ಕಿರ್ಬೇಕ ನೀಕಿಗೆ?
ನಿನ್ಗೇನ್ ಬ್ಯಾನೆ ಬಂದದನ?
ಹ, ಪಕ್ಕಾರಪ್ಪ ಹೇಳ್ಬಿಟ್ಲ ಅದು ಒಂದ್ ಇರ್ಲ.
ಹ್ಮ್ ಇರ
ಯಾರ್ದು ಯಾರ್ ಹೊಕ್ಕಾರವ?
ನೋಡ್ ನಡಿಯಲ್ಲ, ಎಸ್ ಹುಡುಗರು ರೊಕ್ಕ ನಿನ್ನ ಆರ್ಗ್ಯಾರ. ಇಲ್ಲಿ ಬರ್ತಾನಿಲ್ಲ, ಐವತ್ತು ರೂಪಾಯಿ ತಾಯಿ, ಐವತ್ತು ರೂಪಾಯಿ ತಾಯಿ ಅಂತ
ಹೊಕ್ಕಾರ ಬಿಡು ಅವ್ರು. ಹಂಗ್ಯಾಕ್ ಮಾಡ್ತೇವ? ಐವತ್ತು ರೂಪಾಯಿ ತಾಯಿ, ಐವತ್ತು ರೂಪಾಯಿ ತಾಯಿ.
ಮತ್ತ ಕೊಡ್ತಾರ.
ಏರ್ಲಿ ಕೊಡು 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 ಏರ್ರಿ. ಒಂದ್ ಐವತ್ತು ರೂಪಾಯಿ ತೆಗಿ ಪಟ್ಟನ ಹಾಕಿನಿ.
ಬಡ್ತಕ್ ಬಂದಿನಿ ನೋಡ್, ಮತ್ತ ಬಿಟ್ನಂದ್ರ ಎದ್ದು ಓಡೆ ಹೊಕ್ಕಿರಿ.
ಹ್ಮ್ ಇರ್ರಿ ಹೇಳಿ, ಐವತ್ತು ರೂಪಾಯಿ ಹ್ಯಾಂಗ ಮಾಡ್ತೀಯಲ್ಲ, ಹೊಡ್ಯಾಕ ಬರ್ತಿ.
ಹ್ಮ್ ಐವತ್ ರೂಪಾಯಿ ಅಂದ್ರ ಹಗರಾಗ್ಯದ ನಿನಗ?
ಹ್ಮ್ ಮತ್ತ
ಐವತ್ ರೂಪಾಯಿದಾಗ ಒಂದ್ ವಾರ ಸಂತಿ ಮಾಡ್ತಿದ್ವಿ ನಾವು.
ಯಾವಾಗ ಈಗ?
ಈಗಲ್ಲ, ಅವಾಗ ನಮ್ ಕಾಲಕ್ಕ ನಾವು ಸಣ್ಣರಿದ್ದಾಗ.
ಹಾ ಅವಾಗ. ಹಾ ಇರ್ಲಿ ಕೊಡು ಕೊಡು.
ಹೆಸ್ರು ಮನ್ಯಾಗ ನೋಡ್ ಅಡಿಗೆ ತಿಂದು ಹೋಗ.
ಇರ್ಲಿ ಕೊಡು ಕೊಡುವ ಹಾಕಿನಿ. ಅಗ್ರಸ್ ತಿನ್ ಬರ್ತೀನಿ ಬತ್ತಾ.
ನನ್ ಬಲ್ ರೊಕ್ಕ ಇಲ್ತಮ್ಮ, ನೀ ಕಾಡ್ಬೇಡ ಹೇಳ್ತ ನೋಡ್ ನಿನಗ.
ಯಪ್ಪ ಹೇಳ ಈಗ ಒಂದ್ ಐವತ್ತು ರೂಪಾಯಿ ಕೊಡು, ನೀ ಅಗ್ರಸ್ ತಿನ್ ಬರ್ತೀನಿ ಅಂದ್ರೆ ಕೊಡಂಗಿಲ್ಲ ನೋಡು.
ಹಾ ಕೊಡ್ತಾರ ನಿನಗ.
ಇಲ್ಲತ್ತ ಬನ್ನಿ.
ಹಾ ಕೊಡು ಕೊಡು, ಅದ ಕೊಡು.
ಇಲ್ಲಪ್ಪ, ನಿಮ್ಮ ಅಪ್ಪನ ದುಡ್ದು ಕೊಟ್ಟಿಲ್ಲ, ನೀನು ದುಡ್ದು ಕೊಟ್ಟಿಲ್ಲ, ಎಲ್ಲಾರ ಮನ್ಯಾಗ ಕುತ್ಕೊಂಡ್ ತಿನ್ನಾರಿದ್ದೀರಿ.
ಹ್ಮ್ ಏರ್ಲಿ ಬಿಡು, ತಿಂದೇ ಬಿಡ್ತಾ.
ಹಾ
ಹೋಲ್ ಬಿಡಪ್ಪ, ಹೋಗ ಊಟ ಮಾಡ ಹೋಗ.
ಕೊಡ, ಹಂಗ್ಯಾಕ್ ಮಾಡ್ತಿ?
ಎದ್ದು ಹಾಕಿಲ್ಲ
ಹಂಗ್ಯಾಕ್ ಚೀರ್ತಿ? ವಟ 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 ವಟ.
ಮತ್ತೇನು ಸೋಮ ಹೋಗಿನ ಅಟ್ಟ.
ಅಕ್ಕ
ಏನಪ್ಪಾ ನಿಂದೇನ?
ಅದೇನ ಅದೃಷ್ಟ ಲಕ್ಷ್ಮಿ ಅಂತ ಮೊನ್ನೆ ಆರ್ಡರ್ ಮಾಡಿದ್ದೆ, ಕೈಯಾಗ ಇದು ಕಟ್ತಾರ ತ್ವಾಚ, ಅಲ್ಲಿ ಒಂದ್ ಮೂವತ್ತು ರೂಪಾಯಿ ಕೊಡ್ಬೇಕಾದ್ರೆ ನಾನು ಆರ್ಡರ್ ಮಾಡಿದ್ದೆ, ಹೆಣ್ಮ ಮೇಡಮ್ ತಗೊಂಬಂದಾಳಿ.
ಹಾ ಹ್ಮ್ ಹ್ಮ್
ಅದಕ್ಕೆ ಒಂದ್ ಮೂವತ್ತು ರೂಪಾಯಿ ಕೊಡುವ, ನಾಳೆ ನಮ್ಮ ಇದು ಬರ್ತೀನಿ ಸಂಗಿನಾಗ ಬರ್ನ ಕೊಡ್ತೀನಿ.
ಯಾಕ ಕಲ್ತ್ ಕಲ್ತ್ ಮಾತಾಡ್ತೇನ?
ಇಲ್ಲ ಕಲಿದಲ್ಲ, ಒಬ್ರು ಹೇಳಿದ್ದೆ ಅವ್ರು ಇಲ್ಲಂದ್ರ
ಹ ಅಲ್ಲಲ್ಲ, ಮತ್ತ ಮನ್ಯಾಗ ಕುತ್ಕೊಂಡು ಒಂದ್ ದಗದಿಲ್ಲ, ಒಂದ್ ಬೊಗಸಿಲ್ಲ, ಒಂದ್ ಹೌದಿಲ್ಲ, ಒಂದ್ ಅಲ್ಲಿಲ್ಲ, ಮನ್ಯಾಗ ಕುತ್ಕೊಂಡು ಆ ಮೊಬೈಲ್ದಾಗ ನೋಡ್ ನೋಡಿ ಅದನ್ನ ಆರ್ಡರ್ ಮಾಡ್ದೆ ಇದನ್ನ ಆರ್ಡರ್ ಮಾಡಿದೆ ಇಟ್ರಿ ಏನಪ್ಪ ದುಡುದಿಲ್ಲಿ
ಚಲೋ ಲಕ್ಷ್ಮಿ ಏನ ಇದಾಕರತ್ತಂದ್ರ ಚಲೋ ಆಕರತ್ತ,
ಏನ ಚಲೋ ಆತದತ್ತ.
ಚಲೋ ಆಕತ್ತ ಮನೆಗೆ.
ಹ್ಮ್ ನಮ್ಗೇನ್ ಚಲೋದಾಗದ್ ಬೇಕಾಗಿಲ್ಲ ಯಪ್ಪ, ನನ್ ಬಲ್ ರೊಕ್ಕಿಲ್ಲಪ್ಪ ಯಪ್ಪ.
ನೀನ್ ಕೊಡ್ತೀನಿ ಕೊಡ ಎರಡು ದಿನ. ನಾ ಈಗ ಈಗ ಬರ್ಸಿನ ಲೋನ್ ಇನ್ ಎರಡು ದಿನದಾಗ ಬರ್ತೈತಿ, ಬರ್ತಾನ ಅಲ್ಲಿ ತೊಗೊಂಬರಕೈತಿ.
ಅಲ್ಲ
ಅದೃಷ್ಟ ಲಕ್ಷ್ಮಿ ಅಂತ ನೋಡಮ್ಮ, ಅದಕ್ಕೆ ಚೆಕ್ ಮಾಡಮ್ಮ.
ಏನಿಲ್ಲ, ನಮ್ ಬಲ್ ರೊಕ್ಕ ಪಕ್ಕ ಇಲ್ಲ, ರೊಕ್ಕ ಪಕ್ಕ ಕೇಳಕ್ ಬ್ಯಾಡ ನೀನು. ನಿನಗ ಹೇಳ್ತೀನಿ ಒಂದ್ ಮಾತ, ಒಬ್ರ ಮನ್ಯಾಗ ನಿನ್ ಹೆಂಡ್ತಿ ದುಡಿತಾಳ, ನೀ ದುಡಿತೀಯ, ನಿನ್ ಮಗ ದುಡಿತಾಳ, ನಿನ್ ಮಗ ದುಡಿತಾನ. ಆ ರೊಕ್ಕ ಕೊಡು ರೊಕ್ಕ ಕೊಡು ಅಂತಂದ್ರ ಎದ್ರು ಕೊಡ್ಬೇಕಪ್ಪ ನಾವು? ನಿಮ್ಮನ್ನ ಕುಂದ್ರಿಸಿ ಕೂಳ್ ಹಾಕದಲ್ಲ, ರೊಕ್ಕ ಕೊಡ್ಬೇಕ ನಾನ? ಆ
ಕೊಡ್ಬೇಕು ಮತ್ತೆ ಏನ್ ಮಾಡೋದು, ಆರ್ಡರ್ ಮಾಡಿ ಮೇಡಮ್ ಬಂದ್ ಕೂತಾಳೆ.
ಏನ್ ಕೊಡ್ಬೇಕು? ಏನ್ ಬ್ಯಾನ್ ಗೀನ್ ಬಂದ ನನ್ ಕೆಟ್ಟ ಹಾಕದ ನಿನ್ ದುಡಿಯಾಕ?
ಹೋದ್ ನಾನು
ಹೋಗು ಅಲ್ಲಿ ನೋಡ ಹೆಂಗ್ ಹೊಕ್ಕಾರ ನೋಡ್ ಮಂದಿ ದಿನ.
ಈಗ ಮೇಡಮ್ ಮೇಡಮ್ ಬಂದ್ ಕೂತಾಳ, ಕೊಡು ಬೇ, ಅಲ್ಲಿ ಇದಾಗ ಕೂತಾಳ ಮಲ್ಯಂಗುಡಿಯಾಗ.
ನಾ ಕುಂದ್ರತ್ ಹೇಳಿ ನೇನಕ್ಕಿ ಮೇಡಮ್ ಮಲ್ಯನ್ ಗುಡ್ಯಾಗ.
ನಿಂದ್ರ ನಿಂದ್ರವ, ಇಲ್ಲಿ ನಮ್ಮ ಅಕ್ಕನ ಬಲ್ಲಿ ಬರ್ತೀನಿ ಅಂತ ಬಂದೀನಿ.
ಇಲ್ಲಪ್ಪ, ನಂಬಲ್ ರೊಕ್ಕ ನೋಡು, ತಚ್ಚ ರೊಕ್ಕ ನೋಡು, ಏನ್ ಬೇಕಾದ್ ಮಾಡ್ರಿ ನೀವು. ಅದ ನಿನ್ನ ಮನೆಗ್ ಸಂತಿ ತಂದ್ ಹಾಕೋದು ಬಿಟ್ಟು ಬಿಡ್ತೀನಿ, ನಿಮ್ ಕೂಳ್ ಹಾಕೋದು ಬಿಟ್ಟು ಬಿಡ್ತೀನಿ. ಇನ್ನ ಸಾಕಾಗ್ಯದ ನಮಗೂ.
ಹಂಗ ಮಾಡ್ಬೇಡವ ಪಾಪ, ಇದು ಸಲ ಕೊಡು.
ಏ ಪಾಪ ಇಲ್ಲ ಪುಣ್ಯ ಇಲ್ಲ, ದುಡಿಬೇಕಪ್ಪ, ಕಮ್ಮಗ ದುಡಿಬೇಕು, ಬೇಡ್ಬೇಕು, ರೊಕ್ಕ ಕೊಡ್ತಾರ.
ನಾವು ಬರ್ಸಿದ್ ಸಂಗ ನಾಳೆ ನಾಳೆ ಮಂಗಳವಾರ ಆಗ್ತಾವ ಅಂದಾರ,
ಅವ್ರ ಮಂಗಳವಾರ ಹಾಕ್ಲಿ, ಅವ್ರ ಶುಕ್ರವಾರ ಹಾಕ್ಲಿ, ಬ್ಯಾಡ ನನಗ.
ಬಂದ್ರ ತೊಗೊಂಬಿಡಕೈತೆ ಅಲ್ಲೇ.
ನೀವು ಕೊಡೋದು ಬೇಡ, ನಾನು ನಿಮಗ್ ಕೊಡೋದು ಬೇಕಾಗಿಲ್ಲ. ನಾ ರೊಕ್ಕನೇ ಇಲ್ಲ ನನ್ ಬಲ್ಲಿ, ನಾ ಕೊಡಂಗಿಲ್ಲ. ಹಾ ಮಾಡ್ರಿ, ಈ ವಾರ ಸಂತಿ ಹಂಗ್ ಮಾಡ್ತೀರಿ ಮಾಡ್ರಿ ನೀವೇ. ಹ್ಮ್ ಸಂತಿ ಮಾಡ್ರಿ. ಮನ್ಯಾಗ ಜ್ವಾಳ ಕಾಳ ಏನ ಹೊಲ್ದು ಗಾಳಿ ಅಂದ್ ಬರ್ತಾವ, ಎಂದಿಲ್ಲ ಸು ಏನ್ ಸುದ್ದಿ ಆ ಮನ್ಯಾಗ ಕುತ್ಕೊಂಡು ಅದನ್ನ ಆರ್ಡರ್ ಮಾಡಿದೆ, ಇದನ್ನ ಆರ್ಡರ್ ಮಾಡಿದೆ. ಆ ಆಟ ಹಚ್ಚಿರೇನ?
ಚಜ್ಜಿ ಬಿತ್ತೇವಲ್ಲ ಈಗ, ಚಜ್ಜಿ ಬರ್ತಾವಲ್ಲ.
ಚಜ್ಜಿ ಬಂದ್ರ ಏನು ಬೇಡನು? ಹೊಟ್ಟೆ ತಿನ್ನಕ್ ಚಜ್ಜ ಆದ್ರ
ಚಜ್ಜಿ ಬಿತ್ತಿ ಇನ್ನೊಂದ್ ಎರಡ್ ತಿಂಗಳ ಬಂದ ಬರ್ತಾವ ಈಗ.
ಅದೇ ಚಜ್ಜಿ ಬಂದ್ರ ಚಜ್ಜಿ ತಿತ್ತೇನ? ಹಲ್ಲ ಹಾಕಿ ಕಟ್ಟಿತೇನ ಕುರ್ನ?
ಈಗ ಮತ್ತೆ ಏನ್ ಮಾಡುದು?
ಹಾ, ಅದ್ರ ಜೋಡಿ ಏನಿಲ್ಲನ?
ಹಾಕಿವಲ್ಲ ಕೂಡ ಮೆಟ್ಟಿಗೆ ಉಳ್ಳಿ ಕುಡ್ಸಿನಿ.
ಹಾ ಹಾ, ಮೆಟ್ಟಿಗೆ ಹೊಳ್ಳಿ ಕುಡ್ಸಿದಿ.
ಹ್ಮ್
ಅದಕ್ಕೇನ್ ಖಾರ ಉಪ್ಪ ಸರು ಹನ್ನೆರಡು ದಿನ್ಸ ಏನು ಬೇಕಾಗಿಲ್ಲ ನಾ ಕಾಯಿಪಲ್ಲೆ ತಿನ್ನಾಕ.
ಮೊನ್ನೆ ಮೊನ್ನೆ ದೇವ್ರ ಮಾಡಾಗ ಖಾರ ಕುಡ್ಸಿನ ಹತ್ತು ಕಿಲೋ.
ಅದೇ ಆ ಕಾಳ ಕಡಿ ತಗೊಂಡ್ ಹಲ್ಲ ಹಾಕಿ ಕಟ್ಕೋತ ಕುಂದ್ರ ಮನ್ಯಾಗ ಕುತ್ಕೊಂಡು ರಗಡ್ ಗಳಿಕೆ ಮಾಡ್ತಿ ತಗೋ ಹಿಂಗಾದ್ರ.
ನೋಡ್ ನೋಡ್ದಂಗ ಮಾಡ ಪಾಪ ಹೆಣ್ಮಕ್ಳು ಫೋನ್ ಹಚ್ಚಕತ್ತ.
ಏನಿಲ್ಲ. ಹಾ ಹಾ, ನನ್ನೇನೋ ಒಂದ್ ರೂಪಾಯಿ ಕೇಳಾಕ್ ಬರ್ಬೇಡ. ನೋಡ, ಸೇದಾಕ ಬೀಡಿ ಬೇಕು ಹಂಗ ಹಿಡ್ದು ಹಿಡ್ದಂಗ ಹಿಂಗ ಬುಸ್ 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 ಹತ್ತ ಬ್ಯಾನ್ ಇಲ್ದ ರೊಕ್ಕ ಕೊಡ್ತಾ ದೇಕ ಉತ್ತನ್ ಬೀಡಿ ಕುತ್ಕೊಂಡು.
ಏನ್ ಮೇಡಮ್ ಚಟ ಕಲ್ತೀವಿ
ಹಾ, ಕಲ್ತ್ರ ಚಟ ಕಲ್ತಂಗ ದುಡಿಬೇಕು.
ದುಡಿತು ದುಡ್ದು ನನಗೆ ಈ ತರ ಹೋಗಿ ಬಂದಿಲ್ಲ.
ಹಾ, ಬರೇ ಹೋಗಿ ಬಂದಿ ಕಂಡಾಪಟ್ಟಿ ದುಡ್ದು.
ಯಾಕ ಯಾಕ ಆ
ಈ ತರ ಹೋಗಿ ಬಂದೆ.
ನಿಂದೇನವ
ಸಂಗಿನ್ ಸರ್ ಬಂದಾರ, ಮೆಗ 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 ಫೋನ್ ಹಚ್ಚಕತ್ತಾರ ನಿನ್ನ. ಒಂದ್ ಎರಡ್ ಸಾವಿರ ರೂಪಾಯಿ ಇದ್ರು ಕೂಡ ನಿನ್ನ ತುಂಬಾಕ.
ಏನ್ ಮಾಡ್ಲಿ? ಹಣಿ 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 ಬಡ್ಕೊಳ. ನಾನು ಈಗ ಇಲ್ಲೇ ಒಬ್ಬ ಬಂದಾನ, ಏನ ಆರ್ಡರ್ ಮಾಡ್ಯಾನಂತ ಮೂರ್ ಸಾವಿರ ರೂಪಾಯಿ ಕೊಟ್ ಬೇಡಕ್ ಬಂದಾನ.
ಹ್ಮ್
ನೀ ಇದ್ರ ಸಂಗಿನ ಸಾವಿರ ಬಂದ್ ಮನ್ಯಾಗ ಕೂತಾರ, ನೀ ಬಂದಿ
ಏ ನಂದ್ ಪಗಾರ ಬರೋದೈತಿ, ಯಾರು ಕೊಟ್ಟಿಲ್ಲ ಪಗಾರ.
ಮತ್ ಏನ್ ಮಾಡ್ಲಿ ಅವ?
ಅವ್ರ ಪಗಾರ ಕೊಟ್ಕೊಂಡ್ ನೀನ್ ಕೊಡ್ತೀನಿ, ದಗದ್ ಕೊಯ್ದು ಪಗಾರ ಕೊಡ್ಬೇಕ ಅವ್ರು.
ಇಲ್ಲವ ಯವ್ವ.
ನೋಡ ನಿನ್ನ
ಹಾ ಹಾ,
ಅಲ್ಲಿ ಬಂದು ಮೇಡಮ್ ಬಂದು ಕೊಡ್ತಾ.
ಯಾ ಹೊತ್ತಾತ.
ಅಲ್ಲ ಸತ್ರ ಅವ್ರ ದುಡ್ದಾರ ಪಗಾರ ಹೆಂಗ್ ಕೊಡಂಗಿಲ್ಲ?
ನೀ ನಾಯ್ಕೊಡ್ರಿ ಏನ ಅವ್ರ ಹೊಲಕ್ಕ ಗೊಬ್ಬರ ಇಡಾಕ್ ಹೋಗಿನಿ, ಅವ್ರು ಕೊಟ್ಟಿಲ್ಲ ಪಗಾರ.
ಹ್ಮ್
ಆಗ ಈಕಿ ವಾಲಿಕಾರ ಈಕಿ ಲಕ್ಷ ಈಕಿ ಲಕ್ಷ್ಮಿ ಅದ ಅಲ್ಲ, ಮೋನೇಶನ್ ಹೇತಿ, ಅವ್ರದು ಸದಿ ತೆಗ್ಯಾಕ್ ಹೋಗಿನಿ.
ಹ್ಮ್ ಹ್ಮ್
ಈಗ ಅವ್ರ ಪಗಾರ ಕೊಟ್ಟಿಲ್ಲ. ಈಗ ಅಲ್ಲೇ ಅವ್ರ ನೆಗೆನ್ ಅದಾಳಲ್ಲ ಈಕಿ ಶಿವಮ್ಮ, ಆಗ ಅವ್ರದು ಇದಕ್ ಹೋಗಿನಿ ಮೆಕ್ಕೆಜೋಳ ಹಾಕಾಕ, ತಿರುಗಿಟ್ಟಿಟ್ಟ ಹತ್ರ ಬೆಳಿ ಆಗ್ಯಾವು, ಪಗಾರ ಕೊಡ್ಬೇಕಿಲ್ಲ.
ಹ್ಮ್ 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 ಕೊಡ್ಬೇಕು.
ಮತ್ತ ಕೊಡಂಗಣ ಇಲ್ಲ. ಇನ್ನ ಏ ಬೇಸರ ಕೊಡ್ತೀನಿ, ಇವತ್ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಒಬ್ರು ಕೊಡವಲ್ರು. ಅದಕ್ಕೊಂದ್ ಎರಡ್ ಸಾವಿರ ರೂಪಾಯಿ ಅದನ್ನ ಕೊಡ. ಯಾಕ ಯಾವ ಹೊತ್ತ ಸಂಗೀತ ಸರ್ ಬಂದ್ ಕೊಟ್ಟು.
ಇಲ್ವಾ? ಅಲ್ಲ, ಅಟ್ ದುಡಿಸ್ಕೊಂಡಾರ ರೊಕ್ಕ ಕೊಡಲ್ರಿ ನಿನಗ.
ಹ್ಮ್ ಈಗ ಈಕಿ ನಾಯಿ ಕೊಡಿ ಹಣಮಕ್ಕ, ಆ ಇದನ್ ಕಿತ್ತಾಕ್ ಹೋಗುಂಬಾ ಅಂದಿದ್ಲು ತೊಗರ್ಯಾಗ ದಮ್ ದಮ್ಮನ್ ಕಸನ ಕಿತ್ತಸ್ಕೊಂಡ ನಾಲ್ಕು ದಿನ ಕೊಡ್ಬೇಕಿಲ್ಲ.
ಮತ್ ನಾ ಎಲ್ಲಿ ಎದುರು ತರ್ಲಿ ದುಡ್ಯಾಕ್ ಹೊಕ್ಕಿನಿ? ಹಾ ಹಾ ಹ್ಮ್ ಕೇಳು ಕೇಳೀಗ, ನೀ ಕೇಳೀಗ, ಬಿಡ್ಬೇಡ ಕೇಳು.
ಗಪ್ನ ಕೂತ್ ಬಿಟ್ಟ ಮಳ್ಳಿಗತ್ತೆ ಒಟ್ಟ ಕೊಡವಳ್ಳು. ಆ ಹಾ ಎಲ್ಲಾ ಕೇಳಿ ಬಾಯ್ ಮಂಡಾಗೈತೆ ನೀನು.
ನಮ್ ಸಂಘನವ್ರ ಬಂದ್ ಕೂತಾರವ ಕೇಳು, ಕೊಡು.
ಯಾಕ ಏನ್ ಮಾಡ್ತಿ ಅದಕ್ಕ ಮೇಲೆ?
ಹಾ, ಯಾಕ ದುಡ್ಸ್ಕೊಂದಿರಿ? ನಾವು ನಮ್ಮ ಹನ್ನೆರಡ್ ಹರಕಲ್ ಅದಾವ, ಸಂಘ ಅದಾವ.
ಹ್ಮ್ ಹ್ಮ್ ಹ್ಮ್
ಹಾ, ದುಡ್ಸ್ಕೊಂಡ್ರೆ ನೆಟ್ಟಗ್ ಪಗಾರ ಕೊಡ್ರಿ, ಬಂದ್ ಕೂತಾರ ಅಲ್ಲಿ ಮನ್ ಮುಂದ ತನ್ನು.
ಹಬ್ಬನ ನನ್ನ ಮಗನ ದುಡಿಯವಲ್ಲ, ಮತ್ತೆ ಯಾವಾಗಾರ ಕೊಡ್ತೀನಿ ಆಳ ಅಂತ ಆಕಿ ಹನುಮಕ್ಕ.
ಹಾ, ಮತ್ ಹಂಗಂದ್ರ ಏನ್ ಮಾಡ್ಲಿ? ನಾ ಏನ್ ಮಾಡ್ಲಿ ಅವ? ನನ್ ಬಲ್ ರೊಕ್ಕಿಲ್ಲ.
ನೋಡ ನಿನ್ನ ಅಕ್ಕ ಬಾಳ
ನಾ ನಾ ನೀವು ಎಲ್ಲಾರು ಮನ್ಯಾಗ ಸಸ್ತಾರ ಮಕ್ಳು ದುಡಿಯಾಕಾರ ಹೊಕ್ಕಿರಿ. ನಾ ಏನ್ ಬಾಗದಕ್ ಹೋಗ್ಯಾಕೆ ಬಗ್ಸಿಗ್ ಹೋಗಕ್ಕೆ ನನ್ ಬಲ್ಲಿ ಎದ್ರು ಬರ್ತಾವ ರೊಕ್ಕ?
ದುಡ್ದಾರ ಕೊಡವಲ್ರ. ಏನ್ ಹನಿ ಹನಿ ಏನ್ ಬಡ್ಕೋತೀವಿ ಸರ್ಗೆ ಏನ್ ಹೇಳ್ಬೇಕು?
ಇಲ್ಲವಾ? ಏನ್ ನೋಡು, ಅವ್ರ ಯಾರ್ಯಾರ ಮನಿಗ್ ಹೋಗಿರ ಅವ್ರ ಮನಿಗ್ ಹೋಗು.
ಎಲ್ಲಾ ಅಡ್ಡಾಡಿ ಕಾಲನ್ನ ನರನ್ನ ಸತ್ತಂಗ ಆಗ್ಬಿಟ್ಟ.
ಕಲ ಕಲ ಬಾಯ್ ಮಾಡು, ಕೊಡು ಈಗ ಅನ್ನು.
ಏನ್ ಮುಕ್ಕಳ ನರ ಹರ್ಕೊಂದ್ರ ಅವ್ರ ಜಪ್ಪಣ್ಣ ವಲ್ರ ಹೊರಗ್ ಬರವಲ್ರ ಅವ್ರು.
ಹಾ, ಯಾಕ ಕೊಟ್ರ ಬಿಡ್ತೀನ, ಕೊಡ್ಲಿಕ್ಕಂದ್ರ ಬಿಡ್ದೆ ಕೊಡ ಈಗ. ಇದಕ್ಕ ಸಂಘನವ್ರಿಗೆ ರೊಕ್ಕ ಕಟ್ಟಿರ್ತೀಯ, ಹೇಳ್ಕೊಂಡ್ ಬಾ.
ನಿತ್ತಂಗ ಆಗ್ಬಿಟ್ಟೈತೆ. ಸರ್ ಕುಂದ್ರಲ್ಲಕ್ ರಾತ್ರಿ ಎಂಟರ ತಕ ನಮಗರ ಏನ್ ಒಳಗ್ ನಿಂತೈತಿ.
ಹಾ, ಹೇಳ್ಕೊಂಡ್ ಬಾ.
ನಾನು ಅವ್ರ ಕೊಟ್ಟಾಗ ಅವ ಇಸ್ಕೊಂಡ್ ಹೋಗೋಲ್ಲಕ್ಕ.
ಏನ್ರ ಮಾಡ್ರವ್ವ, ನನ್ನ ಬಲ್ಲಿ ಬರ್ತಾರ ರೊಕ್ಕಿಲ್ಲ, ನನ್ನ ಕಡೆ ರೊಕ್ಕಕ್ ಬರ್ಬೇಡ್ರಿ.
ಏನ್ ಅಣ್ಣ ಚಲೋ ಚಲೋ ನಮ್ಮ ಅಕ್ಕ ಕೊಡ್ತಾ ಬಂದ್ರಂದ್ರ
ಹಾ, ಎಲ್ಲಾರ್ಗಿ ಕೊಟ್ಟು ಕೊಟ್ಟು ಚಲೋ ಚಲೋ ಅಂದ್ ಮತ್ತ ಅವ್ರ ಹಿಂದ್ ಮನಿ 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 ಅಡ್ಡಾಡ್ತೀನಿ.
ನೀ ಅಡ್ಡಾಡಕ್ ಹೋಗ್ಬೇಡ, ನನ್ನ ಹಣ ತೊಗೊಂಬಂದ್ ಕೊಡ್ತೀನಿ ಮನೆಗೆ.
ಹಾ ಯವ್ವ ಎಲ್ಲ ಹಿಂಗೆ ಅಂದಾರ ಯವ್ವ, ಹಿಂಗೆ ಅಂದ ಇಸ್ಕೊಂಡಾರ. ಅವ್ರ ಮನಿಗ್ ಚಂಜಲಿ ಬಿಡೋಣ, ಮುಂಜಾನೆ ಮುಂಜಾನೆ ಬಿಡೋಣ, ಸಂಜೆ ಹೋಗ್ಬೇಕ್ ನಾ ಮನಿಗೆ.
ನಾವೊಂದು ಆರ್ಡರ್ ಮಾಡಿ ನೀವು ವಾಚ ಇದು ಲಕ್ಷ್ಮಕ್ಕ ಚಲೋ ಆಕೈತಿ. ನಾವು ಮನೆಗೆ ನಿನ್ ಕ್ರಿಯಾ ನೋಡಿ ಬಂದು ಕೊಟ್ಟ ಮೇಡಮ್ ಅಲ್ಲಿ ಇದ್ರ ಮಲ್ಲನ ಗುಡ್ಯಾಗ ಎರಡು ರೂಪಾಯಿ ಕೊಡಕ ನಾಳೆ ತಂಗಿನ ಬರ್ತೀನಿ ಬರೋಣ ಕೊಡ್ತೀನಿ ಅಂದ್ರೆ ಎಲ್ಲೆಲ್ಲಿ ಕೊಡೋಣ ಅಮ್ಮ.
ಹ್ಮ್ ಹ್ಮ್
ಯಾಕ ನಿನ್ ಕಾರ್ಬಾರ್ ಮಾಡತ್ ಹೇಳಿನಿ ನಾನು? ನಿಮ್ ಬಂದಿದ್ರ ಮಾಡ್ಬೇಕು, ಇರ್ಲಿಕ್ಕಂದ್ರ ಯಾಕ್ ಮಾಡ್ಬೇಕು?
ಅದ ನಮ್ಮ ಅಕ್ಕ ಅದೊಂದು ರೊಕ್ಕದ ಅಕ್ಕ ಬರೀ ಕೊಟ್ಟ ತಗೊಂಡ ನೀನ್ ಬೇರೆ
ಹಾ, ನಮ್ಮ ಅಕ್ಕನ ಮೇಲೆ ಅದಾವ ರೊಕ್ಕ ಗಂಟೆ ಇಟ್ಟಾಳ ಇಟ್ಟಂದೇನ?
ನೀನ್ ಬೇರೆ ಮ್ಯಾಗ ತಗೊಂಡ್ ಕೂತಿ ನೋಡ, ಏನ್ ಮಾಡಕು?
ಹಾ, ತಗೊಂಡ್ ಕೂತಿದಿ.
ಮತ್ತೆ ಅಂಗಡಿ ಪಂಗಡಿ ಇಟ್ಟಿದಿ, ಮತ್ತೆ ಅದಕ್ಕೆ ಕೇಳ್ತಿರ್ಬೇಕು.
ಹ್ಮ್
ಅವ ಒಬ್ಬನ ತಮ್ಮ ಕೊಡು, ಹಂಗ್ಯಾಕ್ ಮಾಡ್ತಿ?
ಯಾರು ಕೊಟ್ಟೈತಿ
ನಮಗಾರ
ಅಯ್ಯ ಬಾ ಯವ್ವ, ರಗೋಡ್ ಕೊಟ್ಟಿನಿ, ಕೊಟ್ಟ ಕೊಟ್ಟ ಕೂತೀನಿ ಹಿಂಗ.
ಮಂಗಳ ಬುಧವಾರ ಬರ್ತಾವ.
ಅವ್ರು ಮಂಗಳವಾರ ಬುಧವಾರ ಬರ್ತಾವ, ವಾರಕ್ಕೊಮ್ಮೆ ಬರ್ತಾವ ಅವ್ರು. ನಡಬಾರ್ದಾಗ ಬರಂಗಿಲ್ಲ ಅವ್ರ ರೊಕ್ಕ. ಮಂಗಳವಾರ ಶುಕ್ರವಾರ ಇದ ಎರಡ ವಾರದಾಗ ಅವ್ರು ಬರು ಕೊಡು.
ಇಲ್ಲವ ನನ್ ಬಲ್ ರೊಕ್ಕ ಇಲ್ಲವ, ರೊಕ್ಕ ಕೊಟ್ಟ ಕೇಸಿ ಎಲ್ಲಿ ಮನಿ ಮನಿ ಅಡ್ಡಾಡಕ್ ಅಲ್ಲ ನೋಡ್, ಹಿಂಗಾದ್ ನೋಡ್ ಮಂದಿ ಕೊಟ್ರ ದೇಹಕ್ಕೆ ಬೇಷನಾರು, ಕೊಡ್ಲಿಕ್ಕಪ್ಪ ಅಂದ್ರ ಇಲ್ಲ. ಹಂಗ ಅನ್ಕೋತ ಅಲ್ ನೋಡ್ ಸಾಯ್ತಾರ. ಅಯ್ಯ ನೀ ಏನ್ ಕೊಟ್ರ ರೇಟ್ ಮಾತಾಡ್ತಿದ್ದೇವಿನ ಅಂತೇಳಿ ಅನ್ಕೋತ ಹೊಕ್ಕಾಳ ಮನಿಗೆ.
ಯಾರ ಏನು?
ಸಾಯ್ತರ ಬಂದಿದ್ಲ ವಿನಯಗ.
ಹ್ಮ್
ಆಕಿ ಏನ ಸಂಗಿಗೆ ರೊಕ್ಕ ಬ ಸಂಗಿನಾರ್ ಬಂದ್ ಕೂತಾರತ್ತ, ಸಂಗಿಗ್ ರೊಕ್ಕ ಬೇಕತ್ ಬಂದಿದ್ಲು.
ಹೌದಾ?
ಹ್ಮ್,
ಕೊಟ್ಟೆನು?
ಎಲ್ ಕೊಡ್ಲಿ ಅವ್ರ ರೊಕ್ಕನೇ ಇಲ್ಲ ನನ್ ಬಲ್ಲಿ, ಇಲ್ಲ ಅಂತ ಹೇಳಿ ಕಳ್ಸಿದೆ.
ನಾನು
ಕೊಡ್ಬೇಕು ಮತ್ ಮನಿ ಮನಿ ಅಡ್ಡಾಡ್ಬೇಕು, ಕೊಡ್ರಿ ಅಂತ ಹೇಳಿ.
ನಾನು ಅದಕ್ಕ ಬಂದೀನಿ. ಯಾವ ನನ್ ಸ
ಏನ ಎಲ್ಲಾರು ಮಾತಾಡ್ಕೊಂಡ ಬರ್ತೀರಿ ಏನ್ ನನ್ನ ಮನಿಗೆ ರೊಕ್ಕಕ್ಕ?
ನನ್ ಸಸಿ ದಗದಕ್ ಹೋಗ್ಯಾಳ.
ಹಾ
ಆ ಸಗಿನ ಬಂದಾನ ಮನ್ಯಾಗ ನನ್ನ ಕೈಯಾಗ ಕೊಟ್ಟೆ ಇಲ್ಲ, ಕೀಲ್ಯಾಗ ಇಟ್ರ ಅಂದ್ರ ಮನೆ ತುಂಬಾ ಹುಡುಕ್ಯಾಡ್ದೆ ಸಿಗೋಲ್ಲ. ಹೋಗಿ ಹೊತ್ನಾಗ ಎಲ್ಲಿ ಹೋದ್ಯಾವ ಯಾರನ್ನ ಕೇಳಿ ಫೋನ್ ಎಲ್ಲ ಏನೆಲ್ಲ ಹಚ್ಚಾಕ ಈಗ ಬರ್ತಾರ ದಗಲಿಂದ ಒಂದ್ ಹದಿನೈದು ನೂರು ರೂಪಾಯಿ ಅದಂತ ತುಂಬೋದು ನೋಡ ಎಲ್ಲಾರ ಇದ್ ಮಾಡ್ಕೊಡು ಅಂತ ಅನ್ನಕತ್ಯಾರ.
ಹ್ಮ್
ಅದಕ್ಕ ಬಂದಿದ್ದೆ.
ಇವನು ಒಬ್ಬ ರೊಕ್ಕಕ್ಕ ಬಂದ್ ಕೂತಾನ, ಆಕಿ ಸಾಯ್ತ್ರ ಬಂದಿನೇ ರೊಕ್ಕಕ್ಕ ಬಂದ್ ಹಾಲು.
ನಾ ಏನ್ ಹಂಗ ಮಾಡಂಗಿಲ್ಲ, ಬಂದ್ಗ ಇಸ್ಕೊಂಬಂದ್ ಕೊಡ್ತೇನಿ.
ಎಲ್ಲಾರು ಹಿಂಗೆ ಹೇಳ್ತಾರ.
ಒಮ್ಮೆರ ನೋಡಿ ನನ್ನ
ಇಲ್ಲ ಅದೆಲ್ಲ ಬಿಡು, ನೀ ಕೊಡ್ತಿದ್ದೆ, ನೀನ್ ಯಾವಾರ ಚಲೋ ಅದ್ ಕೊಡ್ತಾವಳದು.
ಸುಳ್ಳು ಹೇಳಂಗಿಲ್ಲವ.
ನಾ ನಿಮ್ ಮನಿಗೆ ನಿಮ್ ಮನಿಗ್ ಬರ್ಲಾರ್ದನ ತಂದ್ ಕೊಟ್ಟು ಹೊಕ್ಕಿದಿ ಮನಿಗೆ ಅದೆಲ್ಲ.
ಮತ್ತ ಅದಕ್ಕೆ ಬಂದೆ, ಎಲ್ಲಿ ನಾ ಹುಟ್ಟಾನ ಅಂತ ಹೇಳಿ.
ಏನ್ ಮಾಡ್ಲಿ ನೋಡು, ಒಬ್ರು ಕೊಡೋಣ ಒಬ್ರು ಸಿಟ್ಟು, ಯಪ್ಪ ಇಲ್ಲೇ ಮುಂದ ಕೂತಾನ, ಏನ್ ಮಾಡ್ತಿ? ಸುಮ್ಮ ನಿನಗತ್ ಕೊಟ್ಟಿನಿ.
ನಾನ್ ಅದಕ್ಕೂ ಇದ್ ಮಾಡಂಗಿಲ್ಲವ. ಆಕಿ ಇದ್ಲಂದ್ರ ಇದ್ ಮಾಡ್ತಿದ್ದಲ್ಲ, ಅಲ್ಲೇ ಅಲ್ಲೇ ಇದ್ ಮಾಡ್ತಿದ್ಲು. ಮನ್ಯಾಗ ಅದ ಅನ್ನೋದು ಗೊತ್ತಿಲ್ಲ, ಬಿಟ್ಟ ಗೊತ್ತಿಲ್ಲ, ನನ್ಗೇನು ಹೇಳೇ ಇಲ್ಲ ಅವ್ರು.
ಹಿಂಗ ನಮಗ ಪಟ್ಟನ ಒಯ್ದಿರ್ತಿರ್ಲ, ಚಂದ ತಂದ್ ಕೊಡಣ ಬೇಸ್ ನಮಗ, ಮನಿಗ್ ತಿರ್ಗಾಡ್ಸನ ನಮಗ ಆಗುದಿಲ್ಲ.
ಹೌದು, ಮತ್ತೆ ಹೆಂಗ್ ಹೋಯ್ತು ತಂದ್ ಕೊಡು. ಯಾಕಂದ್ರ ಮಾತಾಡಿದ್ರ
ಏಸ್ ಕೊಡ್ಲಿ?
ಹದಿನೈದು ನೂರು ಕೊಡು, ಹದಿನೈದು ನೂರು ಐತೆ ಅಂತ.
ಹದಿನೈದು ನೂರ? ಹ್ಮ್, ಈಗ ಒಂದು
ಒಂದು
ಎರಡು ಸಾವಿರ ಅದು ಅವು.
ಎರಡು ಹ್ಮ್ ಸಾವಿರ ಅದು.
ಈಗ ಐದು ಐದ್ನೂರು ಹದಿನೈದು ನೂರ ಅದು ನೋಡು.
ಹ್ಮ್ ಹದಿನೈದು ನೂರು.
ಹಾ, ಚಂದ ಸಸ್ಯ ಬರ್ನ ಇಸ್ಕೊಂಬಂದ್ ಕೊಡವ.
ಹಾ ಯಾಕಾಗಲ್ಲ
ಮತ್ ನೀನು ಅಡ್ಡಾಡ್ಸಂಗ್ ಮಾಡಿದ್ರೆ ಇನ್ನೇಮ ಹೊಟ್ಟಾಗ ನೋಡ ಒಂದ್ ರೂಪಾಯಿ ಹೇಳ್ತೇನ.
ಹರ್ಕತ್ ಮಾಡಿ ನಿಂದ ಸರಿ, ನನ್ ಸಲಾಗ ಅಲ್ಲಿ.
ಹ್ಮ್ ಕೊಡು, ಸಸಿ ಬರನ ಇಸ್ಕೊಂಬಂದ್ ಕೊಡು. ಇದಕ್ಕ ನಾ ಇನ್ನೊಮ್ಮೆ ಯಾರಿಗೂ ರೊಕ್ಕನೇ ಕೊಡಂಗಿಲ್ಲ.
ಯಾಕಾಗಲ್ದಕ್ಕ?
ಸುಮ್ನೆ ಯಾಕ ನಾಲ್ಕೈದು ಸರ ಇಸ್ಕೊಂಡ್ ಹೋಗಿದಿ ಕೊಟ್ಟಿರ ಅಂತೇಳಿ ನೀನ್ ಯಾವಾರ ಚಲೋ ಅದ ಕೊಟ್ಟಿನಿ.
ಯಾಕಾಗಲ್ದಕ್ಕ?
ನಾ ಏನ ಬಡ್ಡಿ ಕೊಡ್ತೀನಿ ಕೈಗಾಡ ಇದ್ರ ತರ ಹೆಂಗ್ ಬಂದ್ ಹಂಗ್ ತಂದ್ ಕೊಡ್ಬೇಕವ.
ಹ್ಮ್, ಆಟ ಮಾಡ್ತೀನಿ, ಇಸ್ಕೊಂಬಂದು ಕೊಡ್ತೀನಿ.
ಹ್ಮ್ ಮರಿಬ್ಯಾಡ ನೋಡು.
ಹಾ ಹಾ
ಹೋಗವ ಕಟ್ಟು ಚಂದನ ತಂದ್ ಕೊಡು.
ಪುಣ್ಯ ಬರ್ಲಿ ಅವ ಯವ್ವ. ಕೊಟ್ಟು ಕಳಿಸ್ತೀನಿ ಚೇಂಜ್ ಮಾಡ.
ಹಾ ಹಾ
ನನಗ ಕಣ್ ಕಾಣಲ್ಲ, ನೀನೇ ಹೋಗಿ ಕೊಟ್ಟು ಬಾ ಯಾವ ಅಂತ ಹೇಳ್ತಾನೆ.
ಹಾ ಹಾ ನೀನಾರ ಅಲ್ಲಿ ಕಡಿಗೆ ಹಾಕ್ಯಾರ ಅಲ್ಲಿ ಕಡಿಗೆ ಮುಂಜಾನೆ ಬಾ, ಕಣ್ ಕಾಣ್ಲಿಕ್ ಮುಂಜಾನೆ ಬಂದ್ ಕೊಟ್ಟು ಹೋಗ್ ನನಗ.
ಇಲ್ಲೇ ಇನ್ನಾಗ ಆ ಮುದುಕಿ ರೊಕ್ಕ ಕೊಟ್ಟು ಹದಿನೈದು ನೂರು.
ಹ್ಮ್
ನಾ ನಾ ಅದಕ್ಕಿಂತ ಮೊದಲು ಒಂದು ತಾಸು ಹತ್ತು ಬಂದು ಕೊಟ್ಟು ಯಾಕ ಅಲ್ಲಿ ಇದಕ್ಕೆ ಹೋದ್ರೆ ಒಂದು ವಾಚ ಏನ ಅದು ಲಕ್ಷ್ಮಿ ಅಂತ ಕೊಡೋದ್ರ ನನ್ನ ಮುದುಕಿ ಕೊಟ್ಟು ಕಳಿಸಿದೇವ.
ಏನ್ ಮಾಡ್ಲಪ್ಪ
ನಾ ರೊಕ್ಕ ಕೊಡಲ್ಲ ನಿನಗ?
ನೀನಾ?
ಹ್ಮ್
ಹೋಗ್ ರಗಡ್ ಸರ ಕೊಟ್ಟಿ.
ಕೊಟ್ಟಿಲ್ಲ ಇಷ್ಟು ನಾವು ಇಪ್ಪತ್ತು ಸಾವಿರ ಕಡೆ ಒಮ್ಮೆ ತಂದು ಕೊಟ್ಟು ನಮಗೆ ಇಪ್ಪತ್ತು ಸಾವಿರ ಗಟ್ಟಲೆ.
ಹಾ ಅಯ್ಯ ಕೊಟ್ಟಿ ಅಪ್ಪ ಇಪ್ಪತ್ ಸಾವಿರ ಗಟ್ಲೆ.
ಹಾಂ, ಮತ್ತೆ ಹಂಗೆ ಸಂಜೆ ಬರೋ ಹಂಗೆ ಒಮ್ಮೆ ತಂದು ಕೊಡ್ತೀನಿ ಇಪ್ಪತ್ತು ಸಾವಿರ ಗಟ್ಟಲೆ.
ಹ್ಮ್ ಕೊಟ್ಟಿದಿ ಮೂರ್ ತಿಂಗಳು ಅಡ್ಡಾಡ್ಸಿ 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 ರೊಕ್ಕ ಕೊಟ್ಟಿದಿ.
ಹಾಂ, ಮೂರು ತಿಂಗಳ ಕೇವ ನಾನು ಜೂನಾಗ ಗಾಡಿ ಸುಡಲ್ಲ, ಎರಡು ದಿನ ಐದು ಎರಡು ದಿನ ಟೈಮ್ ಐತೆ ತಂದು ಕೊಡ್ತೀನಿ.
ಹಾ
ಹೌದ್ ಹೋಗಪ್ಪ, ನೀ ಕೊಟ್ರ ಕೊಡ್ತಿದ್ದಿಲ್ಲ, ನಾನು ಕೊಡ್ತಿದ್ದೆ ನಿನಗ ರೊಕ್ಕ.
ಕೊಡ್ಲಿಕ್ಕೆ ಬಿಡೋ ಯಾವ
ಹಾ ಇಂಥದ್ ಹೇಳಾಕ್ ಬರ್ತಾನ ಹೋಗ್ಯಪ್ಪ. ಶಾಣೆ ಇದಿ ಶಾಣೆ ಇದಿ ಅಪ್ಪ. ಇಂತಾರ ಬರ್ತಾರ ನನಗ ರೊಕ್ಕ ಕೇಳಾಕ.
ಯಾಕಕ್ಕ ಕೂತೀರ?
ಕೂತ್ ನೋಡ ಅಪ್ಪ.
ಏನೋ ರೊಕ್ಕ ಏನ್ರ ಇಟ್ಟೇನವ?
ಹಾ
ಸಂಗಿನವ್ರು ಬಂದಿದ್ರು, ಏನ್ ಜರ ಜಗಳ ಮಾಡಿ ಊರಿಗೆ ಹೋಗ್ಯಾಳ. ಅದಕ್ಕ ಸಂಗಿನ ಸರ್ ಬಂದ್ ಕೂತಿದ್ರು, ಕಂಡಪಟ್ಟಿ ಹ್ಞೂ ಅಂತೇಳಿ ಸಂಗಿನ ಸಾಲ ತಕೊಂಡ್ಬಿಟ್ಟೇವಿ. ಕಟ್ಟದಾದ್ರು ದಿನ ಇಲ್ಲಿ ಮನಗಡ ನಾಲ್ಕೈನೂರು ರೂಪಾಯಿ ಪಗಾರ ನಡ್ದತ್ತು. ಮೆಕ್ಕೆಜೋಳದ ಗೊಬ್ಬರ ಪೊಬ್ಬರ ಇಡಾಕ್ ಹೋಗ್ತಿದ್ವು. ಆಗ ಐದ ಸಂಗಿನ ಸಂಬಂಧ ಬ್ಯಾಸರ ಜಗಳ ಮಾಡಿ ಹೆಂಗ್ ಊರಿಗೆ ಹೋಗ್ಯಾಳ.
ಸಂಘ ಸಂಗಿನ ಸಲ ನಿನ್ ಹೇಳ್ ಜಗಳ ಮಾಡಿ ಊರ್ಗ್ ಹೋಗ್ಯಾಳ.
ಹ್ಮ್ ಮತ್ ದುಡಿದು ಕಟ್ಟುದೇ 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 ಏಟ್ ಕಟ್ಟಿದ್ರು ನೀಗೋಲು. ಸಂಗಿನ ಬರೀ ಸಾಲ ಮಾಡಿ ಕಟ್ಟುದಾಗೆ ಅದ್ ಮತ್ತೊಂದ್ ಸಂಗಿನ ತಕ್ಕೊಳ್ಳೋದು, ಅದನ್ನ ಕಟ್ಟುದು, ಮತ್ತೊಂದ್ ಸಂಗಿನ ತಕ್ಕೊಳ್ಳೋದು, ಕಟ್ಟುದು.
ಎದಕ್ ಮಾಡ್ಬೇಕಪ್ಪ ಸಂಗ ಸಂಗತ್ ಹುಚ್ಚ ಹಿಡ್ದು ಮಾಡ್ತೀರಿ ನೀವು.
ಏನ್ ಸಂಗಿನ ಜರ ಏನ್ ಮಾಡುದ? ಈಗ ಯಾರು ಊರ್ ಮನ್ಯಾಗ ಬಡ್ಡಿ ಹಂಗ್ ಕೊಡಲ್ರಿ ಅಕ್ಕ ರೊಕ್ಕ.
ಹಾ
ಹಿಂಗಾಗಿ ಅದು ಸಂಘ ಒಂದ್ ಬಲ್ಲ ಆಸರ ಬಿಟ್ಟಾವ. ಸಂಗಿನ ಹೊಳಸಾಡಕತ್ ಬಿಟ್ಟೇವಿ, ಅದು ಒಟ್ಟ ಹೊಳ್ಯಾಡ ಹೊಳ್ಯಾಡರಂಗ ಆಗ್ಬಿಟ್ಟದ.
ಅದ ಹೆಂಗಾರ ಹಾಕಾಗಲ್ದಕ್ಕ ತಲಿ ಯಾಕೆ ಬೋಳ್ಸಿ ಹಂಗ?
ಏನ್ ಮಾಡ್ಲಿ ಬಿಡಿ ಅಕ್ಕ, ಚಿಂತಿ ಚಿಂತಿ ತಲೆ ಅಂತ ತುಪ್ಪನ ಹುಚ್ಚ ಬಿಟ್ಟಾವ ಅಕ್ಕ. ಸಂಗಿನ ಕಂಡಬಿಡಿ ಮಾಡ್ಕೊಂಡ್ ಬಿಟ್ಟೇವಿ, ಹೊಟ್ಟೆ ಕೂಳ್ ಹೊತ್ತೋದು.
ಹ್ಮ್
ಹಾ ಮತ್ ಇಬ್ರು ದುಡಿತೇವಿ, ಇಬ್ರು ದುಡ್ದದ್ ಏನ್ ಆಗ್ಬೇಕು? ಅನಾರ ಮನಾರ್ ಸಂಗಿನ್ಯಾಗ ರೊಕ್ಕ ತಕ್ಕೋದು ಕೂತ್ ತಿಂದ್ ಬಿಟ್ಟೇವಿ.
ಚಿಂತಿ ಮಾಡಿ ಮಾಡಿ ನಿನ್ ತಲೆ ತುಪ್ಪ ಉಚ್ಚಾವ ಕೂದಲ
ತುಪ್ಪ ಹುಚ್ಚಿ ಬಿಟ್ಟಾವ ನೋಡಿ ಅಕ್ಕ, ಏನ್ ಮಾಡ್ತಿ?
ಹೆಚ್ಚಿಂದ ಕೇಳೋದು ಬತ್ತಪ್ಪ ನಾ. ಈಗ ನೀನು ರೊಕ್ಕಕ್ಕ ಬಂದಿ ನನ್ ಬಲ್ಲಿ?
ಹ್ಞೂ ಅಕ್ಕ.
ಹೆಚ್ಚಿಂದ ಬತ್ತಪ್ಪ ಇದು. ಅಲ್ಲಿ ಎಷ್ಟ್ ಮಂದಿ ರೊಕ್ಕಕ್ ಬರ್ತೀರಿ ನೀವು?
ಅಂದ್ರ ಸಂಘದ ಇವತ್ತ ಮೂರ್ ಸಂಗಿನ್ಯಾಗ ಕಟ್ಬೇಕಕ್ಕ.
ಅಲ್ಲಪ್ಪ ಸಂಘ ನನ್ ಸಲಿ ಸಂಘ ಮಾಡ್ರಿ ಏನ್ ಎಲ್ಲಾರು ನನ್ ಬಲ್ಲಿ ರೊಕ್ಕಕ್ ಬಂದ್ರ ಹೇಳ್ತಾರಲ್ಲ ನಾನು.
ಇದಕ್ಕೆ ಇವತ್ತ ಮೂರ್ ಸಂಘ ಅದಾವ, ಒಂದ ದಿನ ನಮ್ಮ ಅದಕ್ಕ ಐದುವರೆ ಸಾವಿರ ರೂಪಾಯಿ ಕಟ್ಬೇಕು ಈಗ.
ಸಣ್ಣಗಾತ್ ಬಿಡಪ್ಪ ಯಪ್ಪ, ಕಟ್ರಿಪ್ಪ ನೀವು ಕಟ್ಟೋರು ಬಲ ತಗೊಳೋರು ಬಲ ಗಟ್ಟಿ ನೀವು ಕಟ್ಟುದು.
ಈಗ ಹಂಗಾರ ವಾರ ವಾರ ಈಗ ದುಡಿತಿದ್ದು ಅಟ್ ಬರೋದಕ್ಕ ಕಟ್ಕೋತ ಹೋಗೋದಕ್ಕ ನಡ್ದತ್ತು. ಈಗ ಮನ್ ಜಗಳ ಮಾಡಿ ಊರ್ ಹೋಗ್ಯಾಳ, ಮತ್ತ ಹದಿನೈದು ದಿವ್ಸ ಆಯ್ತು, ಬಾಳ ಗೊತ್ತೇ ಆಗ್ಬಿಟ್ಟದ ಅಕ್ಕ ಮನ್ಯಾಗ.
ಹ್ಮ್ ಅದ್ಗಂಡ್ ಅಂದ್ರ ನೀವು ಅದ್ಗಂಡ್ರಿ.
ಹೆಂಗ್ ಮಾಡ್ಬೇಡ ಅಕ್ಕ, ಕೊಡವು ಇದ್ದು ಅಂದ್ರ
ಹಾ ಇಲ್ಲ ಅಪ್ಪ ನನ್ ಬಲ್ಲಿ ರೊಕ್ಕ ಇಲ್ಲ.
ಹೆಂಗ್ ಮಾಡ್ಬೇಡ ತಗೋ, ನಿನ್ ಕಾಲ್ ಹಿಡ್ಕೊತ ಅಕ್ಕ.
ಆ ಮುದುಕ್ ಮಂದಿ ತಿನ್ಯಾಗ ಒಂದು ಆ ಮುದುಕ್ ಬಂದಿತ್ತ, ನಾಯ್ಕೋಡ್ ಹೆಣ್ಮಾಯಿ ಬಂದಿದ್ಲು. ಆಕಿನ ಸೊಸಿ ಏನೋ ರೊಕ್ಕ ಎಲ್ಲೇ ಇಟ್ಟು ಹೇಳತ್ತ, ಮನೆಯೆಲ್ಲ ಹುಡುಕ್ಯಾಡಲತ್ತ, ರೊಕ್ಕ ಸಿಗ್ಲಿಲ್ಲತ್ತ. ಬಂದ್ ಕೇಸ ಆ ಹದಿನೈದ್ ನೂರ್ ಕೊಡೇವ ಅಂತ ಅಂದ್ಲು, ಕೊಟ್ಟೆ ಆಕಿಗಿ.
ಮಾಡ್ಬೇಡ, ಯಾಕ ನಿನ್ ಕಾಲ್ ಹಿಡ್ಕೋತೀನಿ ಅಂತ ಅಲ್ಲಿ ಬಂದು ಸಂಗಿನ ಸರ್ ಕೂತಾರ. ಆದ್ರ ಅವ್ರ ಹೆಣ್ಮಕ್ಳು ಗಾಲ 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 ಬೊಬ್ಬಟ್ ಬಿಡ್ಯಾಕತ್ತಾರ.
ಹ್ಮ್
ಸಂಗಿನ ರೊಕ್ಕ ತಗೊಳಗದ್ರಿ ಕಟ್ಟಾಕಿಲ್ಲನು, ಹೆಂಡತಿನ ಅದಕ್ಕೆ ಊರ್ ಕಳಿಸಿ ಅಂತ ಹೇಳ್ಕೇನಂತ.
ಹೋಗ ತೆಪ್ಪಿಗೆ ಹಾಕೋತ ತೆಗಿ ಅದನ್ ತೆಪ್ಪಿಗೆ ತೆಗಿ.
ಯಾಕ ಕಾಲ್ ಹಿಡ್ಕೋತೀನಿ ನೋಡಿ, ಯಾವಾಗ ಕೊಡು ಇದ್ದು ಅಂದ್ರ ಹಂಗ ಮಾಡ್ಬೇಡ.
ಏ ಹೆಚ್ಚಿನ ಕರ ಬತ್ತಪ್ಪ, ಮುದುಕಿ ಬಂದು ಹೋಯ್ತೆ ನೇನೇ ರೊಕ್ಕ.
ನೋಡ, ಅವ್ ಇದ್ರು ಇನ್ನೊಂದಿವ್ಸ ಇದ್ದು ಅಂದ್ರ ಕೊಡು, ಇರ್ಲಿಕ್ಕ ಹೆಣ್ಮಕ್ಳು ಕಾಲ್ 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 ಬೊಬ್ಬಟ್ ಬಿಡಿತಾರ.
ಏನ್ ಮಾಡೋದ್ ನೋಡಪ್ಪ,
ತಗೊಳಗದಿರಿ ಕಟ್ಟಾಕಿಲ್ಲ ಅಂತ ಹೇಳಿ ಕಿಸಿಂದ ಉಗುಳ್ತಾರ ನನಗ. ಹಂಗ ಮಾಡ್ಬೇಡ ಅಕ್ಕ, ನಿನ್ ಕಾಲ್ ಹಿಡ್ಕೊಂಡ್ ಹಿಡ್ಕೋತೀನಿವ, ಹಂಗ ಮಾಡ್ಬೇಡ, ಮತ್ತ ಅಂದ್ಗಡೆ ಕೊಡ್ತೀನಿ ಅಂತ.
ಹೆಚ್ಚಿಂದ ಬತ್ತು.
ಇಲ್ಲ
ಏನ್ ನೋಡಪ್ಪ ಇಟ್ಟೆಲ್ಲ ನನ್ನ ನಮ್ಮ ಕಾರ್ ಹಿಡ್ಕೊತ ಕೈ ಹಿಡ್ಕೊತಾನ ಚೂರು ಚೂರು ಅಂತದ ಹಟ್ಟಿ ರೊಕ್ಕನ ಹಟ್ಟಿಲ್ ತಾಡ್ಯದ ನೋಡು.
ಇಲ್ಲ, ಹೊಕ್ಕಿನಿ ಊರ್ ಹೋಗಿ ಏನ್ರ ಹೇಳಕ್ಕೆ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ತೀನಿ. ಕರ್ಕೊಂಡ್ ಬಂದು ಸಂಗಿನ್ಯಾಗ ಸಾಲ ಹಾಕ್ಸೋತೀನಿ, ಹಾಕ್ಸ್ಕೊಂಡ್ ಕಿಸಿಂದ ನೀನ್ ರೊಕ್ಕ ತಗೊಂಡ್ ಕೊಡ್ತೀನಿ ಅಂತ.
ಐದೇ ನೂರ ಅದ ಓಸು ಚಿಲ್ಲರ ಉಸು ಬೇಕ್ ನನಗ, ಹೊಸು ನಿನಗ ಕೊಟ್ಟು ಕೂತ್ರ ತಗೋ.
ಅದಾವಲ್ಲ.
ಇವೊಂದ್ ಐದ್ನೂರ ಅದ ನೋಡು, ಸಾವಿರ ರೂಪಾಯಿ ಅದ ನೋಡು.
ಸಾವಿರ ಬೇಕ ಮನ್ಯಾಗ ಒಂದ್ ಸಾವಿರ, ಎರಡ್ ಸಾವಿರ, ಇನ್ನ ಮೂರುವರೆ ಸಾವಿರ ಇಲ್ಲಿ ಜುಲ ಮಾಡಿ ಯಾಕ
ಅಯ್ಯೋ ನಾನ್ ಕೇಳಿದ್ರೆ ಏನ್ ಹೇಳ ತಮ್ಮ, ನಾ ಇದ್ದಸ್ ಕೊಟ್ಟಿನಿ.
ತಳ ಒಂದಿನ ಪುಣ್ಯ ಬರ್ಲಿ ತೋರ ನಡಿತೀನಿ, ಬಂದವ್ರ ಕೊಡ್ತೀನಿ ಅಂತ ಸಂಗಿನ್ಯಾಗ ತಕೊಂಡ್ ಬಂದ್ವಿ ಅಂದ್ರ.
ಹೆಂಗ್ ಮಾಡ್ತ್ ನೋಡು, ಮತ್ ಹೆಂಗ್ ಕೊಡ್ತೇನೆ ತಿಂಗಳಗಟ್ಲೆ ಎಲ್ಸಿಯಪ್ಪ ಯಪ್ಪ.
ಇಲ್ಲ ಅಕ್ಕ, ಬರ್ತೀನಿ.
ಹಾ ಹೋಗು.